ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡಿರಿ, ತುಂಬ ಡೊಣ್ ಮೆಣಸಿನ್ಕಾಯಿನ ತುಂಬಿ ಮಾಡೋದು ಪಲ್ಯನ ತೋರಿಸಿದ್ದೀನಿ. ಈ ಪಲ್ಯ ಹೆಂಗೆ ಮಾಡಿದೆ ಅಂಥೇಳಿ ನೋಡ್ಕೊಂಡು ಬನ್ನಿರಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಏನಾದರೂ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗ್ಬೇಡ್ರಿ. ಈಗ ನೋಡಿರಿ, ಮೊದಲಿಗೆ ಶೇಂಗಾನ ಹುರ್ಕೋಬೇಕ್ರಿ ಚಂದಂಗೆ. ಇದು ತುಂಬಿ ಮಾಡಿರೋ ಡೊಣ್ ಮೆಣಸಿನ್ಕಾಯಿ ಪಲ್ಯ. ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ, ವೈಟ್ ರೈಸ್ ಜೊತೆ, ಅನ್ನ ಸಾರು ಜೊತೆ ಸೈಡ್ ಡಿಶ್ ಆಗಿ ಸೂಪರಾಗಿರುತ್ತೆ. ಈಗ ಶೇಂಗಾ ಹುರ್ಕೊಂಡಾದ್ಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ, ಟೊಮೆಟೊ ಇದೆಲ್ಲ ಹಾಕಿ ಮಸಾಲೆ ಮಾಡ್ಕೋಬೇಕು. ಸ್ವಲ್ಪ ಶೇಂಗಾ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಗುರೆಳ್ಳು ಪುಡಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನು ಅರ್ಶಿನದ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇದೆಲ್ಲ ಹಾಕಿ ಚಂದಂಗೆ ಮಿಕ್ಸರ್ ಆದರೂ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ಕುಟ್ಕೋ ಕಲ್ಲಿದ್ರೆ ಕುಟ್ಕೋಬೋದು ರೀ. ಒಂದು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ ಹಾಕಿ ಸಣ್ಣಂಗೆ ಕುಟ್ಕೊಂಬಿಡೋಣ. ಈಗ ನೋಡಿರಿ, ಸ್ವಲ್ಪ ಸಣ್ಣ ಆದಮೇಲೆ ಒಂದು ಟೊಮೆಟೊನ ಹಾಕ್ಕೊಂಡು ಜಜ್ಕೊಂಡ್ಬಿಡೋಣ ರೀ. ಒಂದೇ ಟೊಮೆಟೊನ ಸಣ್ಣ ಚಿಕ್ಕದಾಗಿರೋ ಒಂದೇ ಟೊಮೆಟೊನ ಯೂಸ್ ಮಾಡ್ಕೊಂಡಿದ್ದೆ, ಯಾಕಂದ್ರೆ ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಂಡಿವಲ್ಲ, ಅದಕ್ಕೆ ಒಂದು ಟೊಮೆಟೊನ ಮಿಕ್ ಸಣ್ಣ ಮಾಡ್ಕೊಂಡಿದ್ದೀವಿ, ಮಸಾಲೆಗೆ ಹಾಕ್ಕೊಂಡಿದ್ದೀವಿ. ಈಗ ನೋಡಿರಿ, ಈ ಥರ ಸಣ್ಣ ಸಣ್ಣ ದೊಣ್ಣೆ ಮೆಣ್ಸಿನ್ಕಾಯಿ ಇರ್ತಾವಲ್ಲ ರೀ ಜವಾರಿವು, ಆ ಜವಾರಿ ಮೆಣ್ಸಿನ್ಕಾಯಿನ ತೊಗೊಂಡು ನಾಲ್ಕು ಭಾಗ ಮಾಡಿ ಇದನ್ನು ಚಂದಂಗೆ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಬಿಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಂಬಿಡೋಣ ರೀ. ಯಾಕಂದ್ರೆ ಇಲ್ಲಿ ಖಾರನ ಸ್ವಲ್ಪನ ಮೆಣ್ಸಿನ್ಕಾಯಿ ಒಂದು ಎರಡೇ ಎರಡು ಮೆಣ್ಸಿನ್ಕಾಯಿನ ಯೂಸ್ ಮಾಡಿದ್ದೀನಿ, ಯಾಕಂದರೆ ಇವು ಖಾರ ಇರ್ತಾವೆ, ಅದಕ್ಕೆ ಖಾರನ ಸ್ವಲ್ಪನ ಯೂಸ್ ಮಾಡಿದ್ದೀನಿ. ಈಗ ನೋಡಿರಿ, ಒಂದು ಉಳ್ಳಾಗಡ್ಡಿ, ಒಂದು ಟೊಮೆಟೊನ ಹೆಚ್ಕೋಬೇಕು. ಒಂದು ಸಣ್ಣದಿರೋ ಒಂದು ಉಳ್ಳಾಗ ಒಂದು ಅಥವಾ ಎರಡು ಉಳ್ಳಾಗಡ್ಡಿ, ಒಂದು ಸಣ್ಣದಿರೋ ಟೊಮೆಟೊನು ಹಾಕ್ಕೊಂಡು, ಯಾಕಂದ್ರೆ ಟೊಮೆಟೊ ಮಸಾಲೆ ರುಬ್ಕೊಳ್ಳೋಗೂ ಹಾಕ್ಕೊಂಡಿದ್ವಿ, ಅದಕ್ಕೆ ನೋಡಿಕೊಂಡು ಬೇಕಂದ್ರೆ ಹಾಕ್ಕೊಡ್ರಿ, ಇಲ್ಲಾಂದ್ರೆ ಬಿಡಿರಿ. ಟೊಮೆಟೊನ ಮಿಕ್ಸರ್ಗೂ ಹಾಕ್ಕೊಂಡಿರ್ತೀವಿ. ಈಗ ಈಗೇನು ಮಸಾಲೆ ಏನು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ರೀ, ಅದನ್ನು ಇದ್ರೊಳಗೆ ಹಾಕಿ ಸ್ಟಫಿಂಗ್ ಮಾಡ್ಕೊಂಬಿಡೋಣ. ಫಸ್ಟಿಗೆ ನಾನು ನಾಲ್ಕು ಭಾಗ ಮಾಡಿಕೊಂಡು ಹುರ್ಕೋಬೇಕ್ರಿ. ಇದು ಮೆಣಸಿನ್ಕಾಯಿನ ಫ್ರೈ ಮಾಡ್ಕೋಬೇಕು, ಆಮೇಲೆ ಒಳಗೆ ಮಸಾಲನ ತುಂಬ್ಕೋಬೇಕು. ಈಗ ಒಂದೆರಡು ಸ್ಪೂನ್ದಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಉಳ್ಳಾಗಡ್ಡಿನ ಏನು ಕಟ್ ಮಾಡ್ಕೊಂಡಿದ್ವಲ್ಲ ರೀ, ಅದನ್ನು ಎಣ್ಣೆ ಒಳಗೆ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಟೊಮೆಟೊನು ಹಾಕ್ಕೊಂಡು ಫ್ರೈ ಮಾಡ್ಕೊಂಬಿಡೋಣ.
ಒಂದು ಸ್ವಲ್ಪ ಅರ್ಶಿಣದ ಪುಡಿ, ಒಂದು ಸ್ವಲ್ಪ ಗುರೆಳ್ಳು ಪುಡಿ. ಈಗೇನು ಇದು ದೊಣ್ಣೆ ಮೆಣ್ಸಿನ್ಕಾಯಿ ಎಲ್ಲ ಸ್ಟಫಿಂಗ್ ಮಾಡಿ ಇಟ್ಕೊಂಡಿದ್ವಲ್ಲ, ಉಳಿದಿರೋ ಮಸಾಲೆನೂ ಇದ್ರೊಳಗೆ ಹಾಕಿ ಚಂದಂಗೆ ಇದನ್ನು ಕಲಸ್ಕೊಂಡ್ಬಿಡೋಣ. ಈಗ ಉಪ್ಪು ಮಸಾಲೆ ರುಬ್ಕೊಳ್ಳಾಗನು ಹಾಕ್ಕೊಂಡಿದ್ವಿ. ಈಗ ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಬಿಟ್ಬಿಡ್ರಿ. ಈಗೇನಿದು ಮಸಾಲೆ ಸಣ್ಣ ಮಾಡ್ಕೊಂಡಿದ್ವಲ್ರಿ ಕಣ್ಣೊಳ ಕಲ್ಲೊಳಗೆ, ಅದರ ನೀರನ್ನು ಇದ್ರೊಳಗೆ ಹಾಕ್ಕೊಂಡು ಚಂದಂಗೆ ಇದನ್ನು ಕುದಿಸ್ಕೊಂಬಿಡೋಣ. ನೋಡಿರಿ, ದೊಣ್ಣೆ ಮೆಣ್ಸಿನ್ಕಾಯಿ ಪಲ್ಯ ರೆಡಿ ಆಯಿತು. ಇದು ಯಾವುದ್ರ ಜೊತೆ ಆದರೂ ತಿನ್ಕೋಬೋದು. ನಮಸ್ಕಾರ.